ನಮಸ್ಕಾರ ವೀಕ್ಷಕರೇ, F9TV Kannada ವಾಹಿನಿಗೆ ಸ್ವಾಗತ. ಕನ್ನಡ ಮಾತಾಡು ಎಂದಿದ್ದಕ್ಕೆ ಬಸ್ ಕಂಡೆಕ್ಟರ್ ಮೇಲೆ ನಡೆದ ಹಲ್ಲೆಯನ್ನ ಖಂಡಿಸಿ ಇಂದು ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಅದಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ನಾರಾಯಣ್ ಗೌಡ ಅವರು ಬೆಳಗಾವಿಗೆ ಆಗಮಿಸಿದ್ದಾರೆ. ಬೆಳಗಾವಿಗೆ ಆಗಮಿಸುತ್ತಿದ್ದಂತೆ ನಾರಾಯಣ್ ಗೌಡ ಎಂಇಎಸ್ ಮತ್ತು ಶಿವಸೇನೆ ಹಾಗೂ ಸ್ಥಳೀಯ ರಾಜಕಾರಣಿಗಳ ವಿರುದ್ಧ ಗುಡುಗಿದ್ದಾರೆ. ಎಂಇಎಸ್ ಒಂದು ಪಾಕಿಸ್ತಾನಿ ಸಂಘಟನೆ ಎಂದು ನಾರಾಯಣ್ ಗೌಡ ವಾಗ್ದಾಳಿ ನಡೆಸಿದ್ದಾರೆ. ಪಾಕಿಸ್ತಾನದ ಕ್ರೂರಿಗಳಿಗೂ ಎಂಇಎಸ್ ಹಾಗೂ ಶಿವಸೇನೆಗೂ ಯಾವುದೇ ವ್ಯತ್ಯಾಸವಿಲ್ಲವೆಂದು ನಾರಾಯಣ್ ಗೌಡ ಹೇಳಿಕೆ ನೀಡಿದ್ದಾರೆ. ಬೆಳಗಾವಿಯಲ್ಲಿನ ಮರಾಠಿ ಗುಂಡಾಗಳ ದುರ್ವರ್ತನೆ ಗಮನಿಸಿದ್ದೇನೆ. ಕರ್ನಾಟಕದ ಬಸ್ಸುಗಳಿಗೆ ಮಸಿ ಬಳಿಯುವುದು ಹಾಗೂ ಡ್ರೈವರ್ಗಳಿಂದ ಜೈ ಮಹಾರಾಷ್ಟ್ರ ಎನಿಸುವುದು ಎಲ್ಲವನ್ನೂ ಗಮನಿಸಿದ್ದೇನೆ. ನಿಮ್ಮ ಇಂತಹ ಗೂಂಡಾಗಿರಿಗಳನ್ನ ಕೇವಲ ಮಹಾರಾಷ್ಟ್ರದಲ್ಲಿ ಮಾತ್ರ ಇಟ್ಟುಕೊಳ್ಳಿ. ಒಬ್ಬ ಕಂಡಕ್ಟರ್ನ ನೀವು ಹೊಡೆದ್ರೆ ನೂರಾರು ಮರಾಠಿ ಪುಂಡರನ್ನ ನಾವು ಹೊಡೆಯುತ್ತೇವೆ. ಕರ್ನಾಟಕದ ವೀರರ ಇತಿಹಾಸ ಒಮ್ಮೆ ನೆನಪು ಮಾಡಿಕೊಂಡು ನೋಡಿ. ಹಲ್ಲೆಗೆ ಮುಂದಾಗಿ ಮತ್ತೆ ಕಂಡಕ್ಟರ್ ಮೇಲೆಯೇ ಪೋಕ್ಸೋ ಕೇಸ್ ದಾಖಲಿಸ್ತೀರಿ. ಯಾರ್ರೀ ಅದು ಪೊಲೀಸ್ ಕಮಿಷನರ್? ಯಾರದು ಇನ್ಸ್ಪೆಕ್ಟರ್? ಅವರ ಮುಖದ ಮೇಲೆ ಹೊಡೆದು ಹೇಳಬೇಕು. ತಕ್ಷಣವೇ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಬೇಕು. ಬೆಳಗಾವಿ ರಾಜಕೀಯ ನಾಯಕರು ಮಾತನಾಡೋಲ್ಲ. ಇಲ್ಲಿನ ರಾಜಕೀಯ ನಾಯಕರು ಕನ್ನಡದ ಸ್ವಾಭಿಮಾನವನ್ನ ಪ್ರದರ್ಶನ ಮಾಡಿ. ನೀವು ಇಲ್ಲಿ ಓಲೈಕೆ ಮಾಡಿದ್ರೆ ನೀವು ಬೆಂಗಳೂರಿಗೆ ಬರಲೇಬೇಕು. ಅಲ್ಲಿ ನಿಮಗೆ ಯಾವ ರೀತಿ ಸ್ವಾಗತ ಮಾಡಬೇಕು ನಾವು ಮಾಡುತ್ತೇವೆ ಅಂತ ವಾಗ್ದಾಳಿ ನಡೆಸಿದ್ರು. ಗೃಹ ಸಚಿವರು ಈ ಸಂಬಂಧ ಮಾತನಾಡಬೇಕು ಅಂತ ಸರ್ಕಾರ ಹಾಗೂ ಗೃಹ ಸಚಿವರ ವಿರುದ್ಧವೂ ಕೂಡ ನಾರಾಯಣ್ ಗೌಡ ಅವರು ವಾಗ್ದಾಳಿ ನಡೆಸಿದ್ರು.
ಸರಿ ಆಗ್ತಾ ಇಲ್ಲ ಅಂತೀರಿ. ಮತ್ತು ನಾವು ಬೆಂಗಳೂರು ಕರ್ಕೊಂಡು ಹೋಗ್ತೀವಿ, ಬೆಂಗಳೂರಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಮಾಡಿಸ್ತೀವಿ, ಗೊತ್ತಾಯ್ತಾ? ನಮ್ಮ ಇಲ್ಲಿ ಜಿಲ್ಲಾಧ್ಯಕ್ಷರಿಗೆ ಹೇಳ್ತೀವಿ, ಏನಾದರೂ ಆರೋಗ್ಯ ಕಡೆ ಇನ್ನೊಂದಷ್ಟು ಒಳ್ಳೆ ಟ್ರೀಟ್ಮೆಂಟ್ ಬೇಕು ಅಂದರೆ, ಇದು ಯಾವ ಸರ್ಕಾರ ಏನು ಟ್ರೀಟ್ಮೆಂಟ್ ಮಾಡ್ತಾ ಗೊತ್ತಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ನಿಮ್ಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ತೀವಿ, ಚೆನ್ನಾಗಿ ನೋಡ್ಕೊತೀವಿ. ನಿಮ್ಮ ಕಣ್ಣಲ್ಲಿ ನೀರು ಬರಬಾರ್ದು ಯಾವತ್ತೇ ಕಾರಣಕ್ಕೂ. ನೀವೆಲ್ಲ ಅಳಬೇಕಾದವರು ಅವರಿದ್ದಾರೆ ಗೂಂಡಾಗಳು, ಅವ್ರನ್ನ ಅಳಬೇಕು. ನೀವ್ಯಾಕೆ ನಿಮಗೇನೋ ಕೇಸ್ ಎಲ್ಲದು ವಾಪಸ್ ತಗೊಳ್ಳೋವರೆಗೂ ನಾವು ಬಿಡೋದಿಲ್ಲ, ಗೊತ್ತಾಯ್ತಾ? ನಿಮ್ಮ ಪರವಾಗಿ ಇಡೀ ನಾಡಿನ ಜನ ಇದ್ದಾರೆ, ಕನ್ನಡಿಗರು ಇದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಅಳಬಾರ್ದು. ಹಾಂ, ಆರಾಮಾಗಿ.
ವಿನೋದ್, ಇಲ್ಲಿ ಬಾ.
ಹಾಂ, ನೀವು ಅಳಬಾರ್ದು. ಯಾಕೆ ಅಳ್ತೀರಿ? ನೀವು ಯಾಕೆ ಅಳಬೇಕು? ಅಳಬೇಕಾದರೂ ಅಲ್ಲಿ ಆ ಗೂಂಡಾಗಳು ಅಳಬೇಕು.
ನಾ ಇರ್ತವೆ.
ಅವ್ರನ್ನ ತಗೊಂಡು ಗೂಂಡಾ ಕಾಯ್ದೆ ಅಡಿಯಲ್ಲಿ ಬಂಧಿಸಿ ಜೈಲಿಗೆ ಕಳಿಸ್ಬೇಕು. ಕರ್ನಾಟಕದ ನೆಲದಲ್ಲಿ ಅವರು ಅಳಬೇಕು, ನೀವೆಲ್ಲ ಅಳೋದು.
ರವೇನ ಹಿಂತು ಜರ, ರವೇನ ಹಿಂತು.
ಅವ್ರು ಸ್ವಲ್ಪ ಮೊಬೈಲ್
ಕನ್ನಡಿಗರು ಅಳಬಾರ್ದು.
ಹಿಂತೋ ಸ್ವಲ್ಪ.
ಅಣ್ಣ, ಮೊಬೈಲ್ ಹಿಂತೋನ.
ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಕಣ್ಣಲ್ಲಿ ನೀರು ಬರಬಾರ್ದು. ನಾವಿದೀವಿ, ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇದ್ದೀವಿ, ಗೊತ್ತಾಯ್ತಾ?
ಅವ್ರ ಮೊಬೈಲ್ ಸ್ವಲ್ಪ ಹಿಂತೋರೈತಣ್ಣ.
ನಿಮ್ಮ ಜೊತೆಯಲ್ಲಿ ನಾವೆಲ್ಲ ಇದ್ದೀವಿ.
ಪ್ರಹ್ಲಾದನ, ಅವ್ರು ಸ್ವಲ್ಪ ಮೊಬೈಲ್ ಹಿಂತೋರ.
ನಿಮ್ಮ ಕಣ್ಣಲ್ಲಿ ನೀರು ಬರಬಾರ್ದು. ಹಾಂ, ನೀವು ಆರಾಮ್ ಧೈರ್ಯವಾಗಿರ್ರಿ, ನೀವು ಧೈರ್ಯವಾಗಿರ್ರಿ, ನಾವೆಲ್ಲ ಇದ್ದೀವಿ. ಎಂಥದೇ ಬಂದರೂ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ. ನೀವು ಅಂಜಬಾರ್ದು, ಯಾವುದಕ್ಕೂ ಅಂಜಬಾರ್ದು, ಗೊತ್ತಾಯ್ತಾ? ಅಳೋದು ನಿಲ್ಲಿಸ್ಬಿಡಿ. ಹಾಂ, ಆರೋಗ್ಯ ನೋಡ್ಕೊಳ್ಳಿ, ನಾವು ನಿಮ್ಮ ಜೊತೆಲಿ ಇದ್ದೀವಿ.
ಪ್ರಹ್ಲಾದನ, ಸ್ವಲ್ಪ ಡೌನ್ ಆಗ್ರಿ.
ನಿಮ್ಮ ಮೇಲೆ ಏನು ಮೊಕದ್ದಮೆ ಹಾಕಿದ್ದಾರೆ ಅದು ವಾಪಸ್ ತೆಗಿಯೋವರೆಗೂ ನಾವು ಬಿಡೋದಿಲ್ಲ, ಗೊತ್ತಾಯ್ತಾ? ನೀವು ಆರಾಮಾಗಿರಿ. ಹಾಂ, ನಾವೆಲ್ಲ ಇದ್ದೀವಿ. ಇಡೀ ಕರ್ನಾಟಕದ ಕನ್ನಡಿಗರು ನಿಮ್ಮ ಜೊತೆಯಲ್ಲಿದ್ದಾರೆ. ಹಾಂ, ನೀವು ಯಾವುದಕ್ಕೂ ಅಂಜಬೇಡಿ. ಹಾಂ, ನಾವೆಲ್ಲ ಇರ್ತೀವಿ, ನಿಮ್ಮ ಜೊತೆಲಿ ಇರ್ತೀವಿ. ಯಾವುದೇ ಕೇಸ್ ಗೀಸ್ ಎಲ್ಲ ಅದು ವಾಪಸ್ ಪಡೆಯೋವರೆಗೂ ನಾವು ಬಿಡೋದಿಲ್ಲ, ಗೊತ್ತಾಯ್ತಾ?
ಪ್ರಹ್ಲಾದನ, ಚೂರು ಹಿಂತು.
ನೀವು ಆರಾಮಾಗಿ ಆರಾಮಾಗಿ. ಹಾಂ, ಅಂಜಬೇಡಿ. ನೋವು ಕಡಿಮೆ ಆಗಿದೆಯಾ? ಹಾಂ, ಹ್ಞೂ.
ನೋಡಿ, ಕಟ್ ಮಾಡಿ ಹೊರ ಹೋಗಿ ಹೊರಗೆ.
ನೀವೇನೋ ಅಕಸ್ಮಾತು ನಿಮಗೆ ಒಳ್ಳೆ ಟ್ರೀಟ್ಮೆಂಟ್ ಬೇಕು ಅಂದರೆ ಬೆಂಗಳೂರಿಗೆ ಬಂದರೆ ನಾನು ಬೇಕಾದ್ರೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ ಬೆಂಗಳೂರಲ್ಲಿ.
ಹಾ. ಹಾ, ಏನಾತ?
ಹಾಂ, ಇಲ್ಲಿ ನಿಮಗೆ ಏನಾದರೂ ಟ್ರೀಟ್ಮೆಂಟ್ ಕಷ್ಟ ಇದೆ ಅಂದರೆ ನಾನು ಬೆಂಗಳೂರಲ್ಲಿ ಟ್ರೀಟ್ಮೆಂಟು ಮಾಡಿಸ್ತೀನಿ.
ಏ, ಒಂದು ಚೇರ್ ಕೊಡ್ರಿ ಇಲ್ಲಿ. ಸರಿ, ಒಂದು ಚೇರ್ ಕೊಡ್ರಿ.
ಹಾಂ, ಯಾವುದಕ್ಕೂ ನೀವು
ಒಂದು ಚೇರ್ ಕೊಡ್ರಿ ಇಲ್ಲಿ ಗೌಡ್ರಿಗೆ.
ಮಾಮ, ಸ್ವಲ್ಪ ಕ್ಯಾಮ್ರಾ ಹಿಂತು ಮಾಮ. ಅಣ್ಣ, ಸ್ವಲ್ಪ ಹಿಂತು ಕ್ಯಾಮ್ರಾ.
ಜರ ಹಿಂತು ಕ್ಯಾಮ್ರಾ.
ಆರಾಮಾಗಿ.
ಹಿಂದೆ ಹಿಂತು, ಹಿಂದೆ ಹಿಂದೆ ಹಿಂದೆ.
ಪ್ರಹ್ಲಾದನ, ಒಂದು ಕೂತ್ ಬರತ್ತ ನಿಮ್ಗೆ.
ಕ್ಯಾಮ್ರಾ ಐತನ.
ಗೌಡ್ರಿಗೆ ಒಂದು ಚೇರ್ ಕೊಡ್ರಿ.
ಹಿಂತು ಹಿಂತು.
ಸರಿ ಆಗ್ತಾ ಇಲ್ಲ ಅಂದರೆ ಬೇಕಾದ್ರೆ ನಾವು ಬೆಂಗಳೂರು ಕರ್ಕೊಂಡು ಹೋಗ್ತೀವಿ. ಬೆಂಗಳೂರಲ್ಲಿ ನಿಮ್ಗೆ ಒಳ್ಳೆ ಟ್ರೀಟ್ಮೆಂಟ್ ಮಾಡಿಸ್ತೀವಿ, ಗೊತ್ತಾಯ್ತಾ? ನಮ್ಮ ಜಿಲ್ಲಾಧ್ಯಕ್ಷರಿಗೆ ಹೇಳ್ತೀನಿ, ನೀವೇನಾದರೂ ಆರೋಗ್ಯದ ಕಡೆ ಇನ್ನೊಂದಷ್ಟು ಒಳ್ಳೆ ಟ್ರೀಟ್ಮೆಂಟ್ ಬೇಕು ಅಂದರೆ, ಇದು ಯಾವ ಸರ್ಕಾರ ಏನು ಟ್ರೀಟ್ಮೆಂಟ್ ಮಾಡುತ್ತೋ ಗೊತ್ತಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ನಿಮ್ಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ತೀವಿ, ಚೆನ್ನಾಗಿ ನೋಡ್ಕೊತೀವಿ. ನಿಮ್ಮ ಕಣ್ಣಲ್ಲಿ ನೀರು ಬರಬಾರ್ದು ಯಾವತ್ತೇ ಕಾರಣಕ್ಕೂ. ನೀವೆಲ್ಲ ಅಳಬೇಕಾದವರು ಅವರಿದ್ದಾರೆ ಗೂಂಡಾಗಳು, ಅವ್ರನ್ನ ಅಳಬೇಕು. ನೀವ್ಯಾಕೆ ಅಳ್ತೀರಿ? ನಿಮ್ಮ ಮೇಲಿರೋ ಕೇಸ್ ಎಲ್ಲದೂ ವಾಪಸ್ ತಗೊಳ್ಳೋವರೆಗೂ ನಾವು ಬಿಡೋದಿಲ್ಲ, ಗೊತ್ತಾಯ್ತಾ? ನಿಮ್ಮ ಪರವಾಗಿ ಇಡೀ ನಾಡಿನ ಜನ ಇದ್ದಾರೆ, ಕನ್ನಡಿಗರಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಅಳಬಾರ್ದು. ಆರಾಮಾಗಿ. ನಾನು ಈಗ ಕಂಡಕ್ಟರ್ ಭೇಟಿ ಮಾಡಿದೆ. ಅವ್ರಿಗಿನ್ನೂ ತುಂಬ ಎದೆ ನೋವಿದೆ,
ಚಂದ್ರ ಸರ್ ಫೋನ್ ರೀ ಯಾರು?
ತುಂಬ ಹೊಡೆದಿದ್ದಾರೆ.
ಚಂದ್ರ ಸರ್ ಫೋನ್ ಐತ್ರಿ ಯಾರು ಮುಂದ್ರಿ?
ಅವ್ರಿಗೆ ಮನಸ್ಸು ಬಂದಾಗೆ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ, ಕಂಡಕ್ಟರ್ ಮೇಲೆ. ಅವ್ರಿಗಿನ್ನೂ ನೋವು ಕಡಿಮೆ ಆಗಿಲ್ಲ ಅಂತ ಹೇಳಿ ಅವರು ಕಣ್ಣೀರು ಹಾಕಿರು.
ಚಂದ್ರ ಸರ್ ಮುಂದೆ ಫೋನ್ ತೆಗಿರೋದ್ರಿ. ನಿಂತೂರು ಫೋನ್
ಕರ್ನಾಟಕದ ನೆಲದಲ್ಲಿ ಬೆಳಗಾವಿಯಲ್ಲಿ ಕನ್ನಡ ಮಾತಾಡಿದಕ್ಕೆ ಒಬ್ಬ ಕಂಡಕ್ಟರ್ ಹೊಡೆದು ಅವರು ಆಸ್ಪತ್ರೆಗೆ ಅಡ್ಮಿಟ್ ಹಾಕ್ತಾರೆ ಅಂದ್ರೆ ಇಲ್ಲಿಯ ಅಧಿಕಾರಿಗಳು, ಇಲ್ಲಿಯ ಜಿಲ್ಲಾಡಳಿತ, ಇಲ್ಲಿಯ ರಾಜಕಾರಣಿಗಳು ಯಾಗಿದ್ದಾರೆ? ಯಾಕೆ ಬದುಕ್ತಾ ಇದ್ದೀರಿ ನೀವು? ಇವತ್ತು ಆ ವಯಸ್ಸಿನಲ್ಲಿ ಒದೆ ತಿಂದು ಒಬ್ಬ ಕನ್ನಡಿಗ ಬೆಡ್ ಮೇಲೆ ಮಲ್ಕೊಂಡು ಕಣ್ಣೀರು ಹಾಕ್ತಾನಲ್ಲ, ನಿಮಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ಇಲ್ಲಿಯ ರಾಜಕಾರಣಿಗಳಿಗೆ, ಜಿಲ್ಲಾಡಳಿತಕ್ಕೆ ಈ ಕೃತ್ಯವನ್ನು ಎಸೆದಂಥವ್ರನ್ನ ಯಾವ ಮುಲಾಜಿಲ್ದಲೇ ಗುಂಡಾ ಕಾಯ್ದೆ ಹಾಕಿ ಒಂದು 6 ತಿಂಗಳು ವರ್ಷ ಅವ್ರು ಜೈಲಿಗೆ ಹೋಗ್ಬೇಕು. ಅವ್ರನ್ನ ಕರ್ನಾಟಕದ ನೆಲದಿಂದ ಗಡೀಪಾರು ಮಾಡ್ಬೇಕು. ಅವ್ರು ಇಲ್ಲಿ ಕರ್ನಾಟಕದಲ್ಲಿ ಬದುಕಲಿಕ್ಕೆ ಬಿಡಬಾರ್ದು. ಹಾಗಾಗಿ ಈಗ ನನಗೆ ತುಂಬ ಹಿಂಸೆ ಅನ್ನಿಸ್ತು. ಒಬ್ಬ ಕನ್ನಡಿಗನ್ನ ಹಾಸಿಗೆ ಮೇಲೆ ಕಣ್ಣೀರು ಹಾಕೋದು ನೋಡಿದಾಗ ನನ್ನ ರಕ್ತ ಕುದಿಯುತ್ತೆ. ಯಾವ ಈ ಮರಾಠಿ MES ಪುಂಡ್ರು ನನ್ನ ಕೈಗೇನಾದ್ರೂ ಇವತ್ತು ಸಿಕ್ಕಿದೆ, ಅವ್ರಿಗಾಗಿರೋದಲ್ಲ, ಆದ್ರೆ ಹಪ್ಪನಾಗಿ ಕರವೇ ಕಾರ್ಯಕರ್ತರು ಒಂದು ನಿಮಿಷ ಸಾಕು ಆ ಕೆಲಸ ಮಾಡೋಕ್ಕೆ. ಆದರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಇರೋಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾನು ಸುಮ್ಮನೆ ಇದ್ದೀನಿ. ನಾನು ಇವತ್ತು ಅವರಿಗೆ ಹೇಳಿದ್ದೀನಿ, ನೀವು ಯಾವತ್ತೂ ಕಣ್ಣೀರು ಹಾಕ್ಬಾರ್ದು.
ಸರ್ಕಾರ ಅವರಿಗೆ ಹೇಗೆ ನಡೆಸ್ಕೊಳ್ಳುತ್ತೋ ಗೊತ್ತಿಲ್ಲ, ಆದರೆ ಕರ್ನಾಟಕ ರಕ್ಷಣಾ ವೇದಿಕೆ ಅವರಿಗೆ ಇಲ್ಲಿ ಚಿಕಿತ್ಸೆ ಸರಿ ಇಲ್ಲ ಅಂದ್ರೆ, ಚಿಕಿತ್ಸೆ ಇಲ್ಲಿ ಸರಿ ಇಲ್ಲ ಅಂದ್ರೆ ಅವರು ಬೆಂಗಳೂರಿಗೆ ಬಂದ್ರೆ ಬೆಂಗಳೂರಲ್ಲಿ ಒಳ್ಳೆ ಆಸ್ಪತ್ರೆ, ಅದರ ಸಂಪೂರ್ಣ ವೆಚ್ಚವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ನಿಭಾಯಿಸುತ್ತೆ.
ಕೇಳಕ್ ಬಿಡ್ರಿ.
ಹಾಗೆ ಅಲ್ಲಿ ಚಾಲಕರು ಸಹ ಇದ್ರು, ಅವರು ಹೇಳ್ತಾ ಇದ್ರು, ಆ ಬಸ್ಸಿನ ಚಾಲಕರು ನನ್ನ ಮೇಲೂ ಹಲ್ಲೆ ಮಾಡಿದ್ರು ಅವರು ಅಂತ ಹೇಳಿ. ಇಂಥ ಗೂಂಡಾಗಳನ್ನ ಜಿಲ್ಲಾಡಳಿತ ಮುಲಾಜಿಲ್ದಲೇ ಅವ್ರನ್ನ ಗಡಿಪಾರು ಮಾಡಬೇಕು. ಬೆಳಗಾವಿಯ ಇತಿಹಾಸದಲ್ಲಿ ಇನ್ನು ಮೇಲೆ ಯಾವನಾದ್ರೂ ಮರಾಠಿ ಪುಂಡ್ರು, ಪೋಖ್ರಿಗಳು, ಗೂಂಡಾಗಳು ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದ್ರೆ ಅವ್ರನ್ನ ಹೇಗೆ ಬಗ್ಬಡಿಬೇಕು ನಮಗೆ ಗೊತ್ತಿದೆ. ಕಾನೂನು ಕೈಗೆತ್ಕೋಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಇವತ್ತರೆಗೂ ಸಹಿಸ್ಕೊಂಡು ಬಂದಿದ್ದೀವಿ. ಇವ್ರ ಥರ ಶಿವಸೇನೆ ಥರ MES ಥರ ಗುಂಡಾಗಿರಿ ಮಾಡೋದಾಗಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆಗೆ ಒಂದು ನಿಮಿಷ ಸಾಕು, ಇಡೀ ಬೆಳಗಾವಿಯಲ್ಲಿ ಮರಾಠಿಗರು ಇದ್ರ ಅಂತ ನೋಡ್ಕೋಬೇಕು, ಹಾಗೆ ಮಾಡ್ಬಿಡ್ತೀವಿ. ಬೇಡ ಅನ್ನೋ ಕಾರಣಕ್ಕೋಸ್ಕರ ಸಹಿಸ್ಕೊಂಡಿದ್ದೀವಿ. ಇನ್ಮೇಲಾದ್ರೂ ನಿಮ್ಮ ಪುಂಡಾಟಿಕೆ, ಗುಂಡಾಗಿರಿ ಅಂತ್ಯ ಆಗ್ಬೇಕು, ಅಂತ್ಯ ಆಗ್ಬೇಕು. ಇನ್ನೇನಾದ್ರೂ ಬೆಳಗಾವಿ ನೆಲದಲ್ಲಿ ಅದು ನಡೆದ್ರೆ ಭವಿಷ್ಯ ಇತಿಹಾಸದಲ್ಲಿ ಬೆಳಗಾವಿಲಿ ಯಾವತ್ತೂ ಆಗಿರಬಾರ್ದು. ಆ ಕೆಲಸವನ್ನ ಕರವೇ ಮಾಡುತ್ತೆ ಅಂತ ಹೇಳಿ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ.
ಗೌಡ್ರ, ಮಹಾರಾಷ್ಟ್ರದಲ್ಲಿ ಬಸ್ಗಳ ಮೇಲೆ ಹಲ್ಲೆ ಮಾಡ್ತಿರುವಂತದ್ದು, ಕಂಡಕ್ಟರ್ಗಳಿಗೆ ಭಗವಾ ಮಸಿ ಬಳಿತಿರುವಂತದ್ದು, ಅದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಹೆಂಗ್ ಹೋರಾಟ?
ನೋಡಿ, ಮಹಾರಾಷ್ಟ್ರದ ಶಿವಸೇನೆ, ನಾನು ಹೇಳ್ದ ಹಾಗೆ ಮಹಾರಾಷ್ಟ್ರದ ಶಿವಸೇನೆ ಅದು ಶಿವಸೇನೆ ಅಲ್ಲ, ಅದು ಗುಂಡಾ ಸೇನೆ. ಗುಂಡಾಗಳವರು, ಶಿವಸೇನೆಯ ಕಾರ್ಯಕರ್ತರು ಮಹಾ ಗುಂಡಾಗಳು. ಅವರು ಪಾಕಿಸ್ತಾನದ ಭಯೋತ್ಪಾದಕರಿಗೂ ಈ ಶಿವಸೇನೆ ಗುಂಡಾಗಳಿಗೂ ವ್ಯತ್ಯಾಸ ಏನಿಲ್ಲ. ಮಹಾನ್ ಕ್ರೂರಿಗಳಿದ್ದಾರೆ ಅವರು. ಕಂಡಕ್ಟ್ರು ಚಾಲಕರನ್ನ ಕೆಳಗಿಳಿಸಿ ಅವ್ರಿಗೆ ಬಣ್ಣ ಹೊಡೆದು ಅವ್ರ ಹತ್ರ ಮಹಾರಾಷ್ಟ್ರಕ್ಕೆ ಜೈ ಅಂತ ಹೇಳಿಸ್ತಾರೆ ಅಂದ್ರೆ ಯಾಕೆ? ಮಹಾರಾಷ್ಟ್ರಕ್ಕೆ ಜೈ ಅನ್ನಕ್ಕೆ ನಿಮಗೆ ಯೋಗ್ಯತೆ ಇಲ್ವಾ? ನಿಮ್ಮ ರಾಜ್ಯಕ್ಕೆ ಜೈ ಅನ್ನಕ್ಕೆ ನಿಮಗೆ ಗೊತ್ತಿಲ್ವಾ? ಅದಕ್ಕಾಗಿ ಕನ್ನಡಿಗರ ಜೊತೆಯಲ್ಲಿ ಜೈ ಅನ್ನಿಸ್ತೀರಾ? ಅರ್ಥ ಆಗುತ್ತೆ.
ಸರ್ ಗೌಡ್ರ, ಇನ್ನೊಂದು
ಅದಕ್ಕಾಗಿ ಇಂಥ ಪುಂಡ ಪೋಖ್ರಿಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸರಿಯಾದ ಉತ್ತರವನ್ನ ಕೊಡುತ್ತೆ.
ಸರ್, CPI ವರ್ಗಾವಣೆ ಸಸ್ಪೆಂಡ್ ಮಾಡೋ ಬದಲು ವರ್ಗಾವಣೆ ಮಾಡಿದ್ರು ಸರ್ ಚಿಂಚೋಪುರ.
ನಾನು ಹೇಳ್ತಾ ಇದ್ದೀನಿ, CPIನ
ವರ್ಗಾವಣೆ ಮಾಡಿದ್ರೆ ಸಾಲದು, ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಅವ್ರನ್ನ ಸಸ್ಪೆಂಡ್ ಆದರೆ ಇನ್ನು ಬಾಕಿ ಅಧಿಕಾರಿಗಳಿಗೂ ಒಂದಿಷ್ಟು ಏನಾದರೂ ಈ ಥರ ತಪ್ಪು ಮಾಡುವಾಗ ಭಯ ಬರುತ್ತೆ. ಹಾಗಾಗಿ ಅವ್ರನ್ನ ವರ್ಗಾವಣೆ ಮಾಡಿ ನೀವು ಸುಮ್ಮನೆ ಕೂರಂಗಿಲ್ಲ. ಜಿಲ್ಲಾಡಳಿತ, ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳು ಅವ್ರನ್ನ ತಕ್ಷಣ ಅವ್ರ ಮೇಲೆ ಕ್ರಮ ಹಾಕಬೇಕು. ಹಾಗೆ ಇವತ್ತು ಜಿಲ್ಲಾಧಿಕಾರಿಗಳು ಏನು ಮರಾಠಿಯಲ್ಲಿ ಕಾಗದ ಪತ್ರಗಳು ಕೊಡ್ತೀವಿ ಅಂತ ಏನು ಹೇಳಿದ್ದಾರೆ, ಅದು ನಡೆಯಬಾರ್ದು. ಕರ್ನಾಟಕದಲ್ಲಿ ಬೆಳಗಾವಿಯಲ್ಲಿ ಜಿಲ್ಲಾ ಆಡಳಿತದ ಭಾಷೆ ಕನ್ನಡ, ಕನ್ನಡದಲ್ಲಿ ಆಡಳಿತ ಮಾಡಬೇಕು. ಕನ್ನಡದಲ್ಲಿ ಮಾಡಲ್ಲ ಅಂದರೆ ಜಿಲ್ಲಾಧಿಕಾರಿಗಳು ಕರ್ನಾಟಕದಲ್ಲಿ ಒಂದು ನಿಮಿಷ ಇರಬಾರ್ದು. ನಿಮ್ಮ ರಾಜ್ಯ ಯಾವುದು, ನೀವು ಹೋಗ್ಬೋದು.
ಬಿ ರಿಪೋರ್ಟ್ ಸಲ್ಲಿಕೆ ಮಾಡೋದಕ್ಕೆ ಈಗಾಗಲೇ ಕಮಿಷನರ್ಗೆ ವರದಿ ಕೊಟ್ಟಿದ್ದಾರೆ ಸರ್.
ಹೌದು ಹೌದು. ಈಗ ತಕ್ಷಣ ಪೊಲೀಸ್ ಇಲಾಖೆ, ನಾನೀಗ ಕಮಿಷನರ್ನ ಭೇಟಿ ಮಾಡ್ತೀನಿ. ತಕ್ಷಣ ಅವ್ರ ಮೇಲೆ ಹಾಕಿರುವ ಕೇಸ್ನ ಅದಕ್ಕೆ ಬಿ ರಿಪೋರ್ಟ್ ಹಾಕಿ ಆ ಕೇಸ್ನ ಕ್ಲೋಸ್ ಮಾಡಬೇಕು. ಆ ಗುಂಡಾಗಳು ಏನಿದ್ದಾರೆ, ಗುಂಡಾ ಕಾಯ್ದೆ ಹಾಕಿ ಅವ್ರನ್ನ ಜೈಲಿಗೆ ಕಟ್ಟಬೇಕು. ಜೈಲಿಂದ ಬಂದ ಮೇಲೆ ಅವ್ರನ್ನ ಕರ್ನಾಟಕದಿಂದ ಗಡೀಪಾರು ಮಾಡಬೇಕು. ಬೆಳಗಾವಿಯಲ್ಲಿ ಕನ್ನಡದ ಕಂಡಕ್ಟರ್ ಮೇಲೆ ಆದಂಥ ದೌರ್ಜನ್ಯ, ಗುಂಡಾಗಿರಿ, ಹಲ್ಲೆ ಪ್ರಕರಣವನ್ನು ನಾನು ಖಂಡಿಸ್ತೀನಿ. ಯಾವ ಕರ್ನಾಟಕದ ನೆಲದಲ್ಲಿ ಕನ್ನಡ ಮಾತಾಡುವಂಥ ಒಬ್ಬ ಸರ್ಕಾರಿಯ ನೌಕರಿ ಮಾಡುವಂಥವರಿಗೆ ಕನ್ನಡದಲ್ಲಿ ಮಾತಾಡಿದ್ದಕ್ಕೆ ಮರಾಠಿಯಲ್ಲಿ ಮಾತಾಡಿ ಅಂತ ಹೇಳಿ ಅವರ ಮೇಲೆ ಗುಂಡ ವರ್ತನೆಯನ್ನು ಮಾಡಿದಂಥ ಗುಂಡಗಳನ್ನು, ಮರಾಠಿ MES ಗುಂಡಗಳನ್ನು ಯಾವ ಮುಲಾಜು ಕೊಡದೆ, ಯಾವ ಮುಲಾಜು ಇಲ್ಲದೆ ಅವ್ರ ಮೇಲೆ ಕ್ರಮ ಹಾಕಬೇಕು. ಅವ್ರನ್ನ ಎಲ್ಲರನ್ನು ಗುಂಡಾ ಕಾಯ್ದೆ ಅಡಿಯಲ್ಲಿ ಬಂಧಿಸಿ ಜೈಲಿಗೆ ಹಟ್ಟುವ ಕೆಲಸ ಇಲ್ಲಿಯ ಜಿಲ್ಲಾಡಳಿತ ಮತ್ತು ಇಲ್ಲಿಯ ಪೊಲೀಸ್ ಅಧಿಕಾರಿಗಳು ಮಾಡಬೇಕಾಗತ್ತೆ. ಯಾಕೆ ಅಂದರೆ ಕರ್ನಾಟಕ ಅನ್ನೋದು ಇಲ್ಲಿ ಆಡಳಿತ ಭಾಷೆ, ಇಲ್ಲಿಯ ಜನರ ಭಾಷೆ, ಇಲ್ಲಿಯ ಬದುಕಿನ ಭಾಷೆ ಕನ್ನಡ. ಭಾಷೆಯ ಆಧಾರದ ಮೇಲೆ ಕರ್ನಾಟಕ ಆಗಿರೋದು, ಭಾಷೆಯ ಆಧಾರದ ಮೇಲೆ ಮಹಾರಾಷ್ಟ್ರ ಆಗಿರೋದು, ಭಾಷೆಯ ಆಧಾರದ ಮೇಲೆ ಇನ್ನೊಂದು ರಾಜ್ಯ ಆಗಿರೋದೆ. ಅದಕ್ಕಾಗಿ ಭಾಷೆ ರಾಜ್ಯಗಳ ಒಕ್ಕೂಟವೇ ಭಾರತ. ಅರಿವು ಇಲ್ಲದ ಇವತ್ತು MES ಪುಂಡ್ರು, ಬೆಳಗಾವಿಯ ಮರಾಠಿ ಪುಂಡ್ರು, ಅಲ್ಲಿ ಮಹಾರಾಷ್ಟ್ರದಲ್ಲಿ ಶಿವಸೈನ್ಯ ಗೂಂಡಾಗಳು, ಶಿವಸೈನ್ಯ ಅಂತ ಹೆಸರಿಟ್ಕೊಂಡು ಗುಂಡಾಗಿರಿ ಮಾಡ್ತೀರಲ್ಲ, ಇನ್ಮೇಲೆ ಶಿವಸೈನ್ಯ ಬಿಟ್ಬಿಡಿ, ಶಿವನ ಹೆಸರು ಯಾಕೆ ಹಾಳು ಮಾಡ್ತೀರಿ ನೀವು? ಗುಂಡಾ ಸೈನ್ಯ ಅಂತ ಇಟ್ಕೊಳ್ಳಿ. ಮಹಾರಾಷ್ಟ್ರದ ಶಿವಸೈನ್ಯ ಶಿವಸೈನ್ಯ ಬೇಡ, ಇನ್ಮೇಲೆ ಗುಂಡಾ ಸೈನ್ಯ ಅಂತ ಇಟ್ಕೊಳ್ಳಿ. ಯಾಕೆ ಅಂದರೆ ನೀವು ಒಂದು ಒಕ್ಕೂಟದ ಭಾರತವನ್ನು ಅರ್ಥ ಮಾಡ್ಕೊಂಡಿಲ್ಲ.
ಒಂದು ಭಾರತದೊಳಗಡೆ ಕರ್ನಾಟಕ, ಮಹಾರಾಷ್ಟ್ರ, ಆ ಕನ್ನಡಿಗರು ಮರಾಠಿಗರ ಮಧ್ಯದಲ್ಲಿ ಒಳ್ಳೆ ಬಾಂಧವ್ಯವನ್ನು ಬೆಸಿಗೆ ಹಾಕಬೇಕಾದ ನೀವು ಕನ್ನಡಿಗರು ಮರಾಠಿಗರ ಮಧ್ಯದಲ್ಲಿ ಬೆಂಕಿ ಹಚ್ಚಲಿಕ್ಕೆ ಹೊರಟಿದ್ದೀರಲ್ಲ, ನಿಮ್ದು ಯಾವ್ದ್ರಿ ಶಿವಸೈನ್ಯ? ಅಮಾಯಕ ಕಂಡಕ್ಟ್ರು ಡ್ರೈವರ್ಗಳನ್ನು ನಿಲ್ಲಿಸಿ ಅವರ ಮುಖಕ್ಕೆ ಬಣ್ಣ ಬಳಿದು ಅವರಿಗೆ ಮಹಾರಾಷ್ಟ್ರಕ್ಕೆ ಜೈಕಾರ ಹಾಕ್ತಿರಲ್ಲ, ಮಹಾರಾಷ್ಟ್ರಕ್ಕೆ ಜೈಕಾರ ಹಾಕಬೇಕಾದವರು ನೀವು ಮರಾಠಿಗರು. ನಿಮ್ಮ ರಾಜ್ಯಕ್ಕೆ ನೀವು ಜೈಕಾರ ಹಾಕಕ್ಕೆ ಯೋಗ್ಯತೆ ಇಲ್ದಲೆ ಕನ್ನಡದ ಡ್ರೈವರು ಚಾಲಕರ ಮೇಲೆ ಅವ್ರ ಕೈಲಿ ಜೈಕಾರ ಹಾಕಿಸ್ತಿರಲ್ಲ, ನಿಮಗೆ ಮಾನ ಮರ್ಯಾದೆ ಇದೆಯಾ? ಇರೋದಾದರೆ ಈ ಕೆಲಸ ಬಿಟ್ಬಿಡಿ. ಇವತ್ತು ಬೆಳಗಾವಿಯಲ್ಲಿ ಯಾರೇ ಇರಲಿ, ಅವರು ಯಾವ ಭಾಷಿಕರೇ ಇರಲಿ, ಇಲ್ಲಿಯ ಭಾಷೆ ಕನ್ನಡ, ಇಲ್ಲಿ ಆಡಳಿತ ಭಾಷೆ ಕನ್ನಡ. ನೀವು ಕನ್ನಡಿಗರಾಗಿ ಬದುಕಬೇಕು, ಕನ್ನಡ ಕಲಿತೇ ಬದುಕಬೇಕು. ಇಲ್ಲ ಯಾವುದೋ ಭಾಷೆ ಯಾವುದೋ ಸಂಸ್ಕೃತಿ ಇಲ್ಲಿ ವೈಭವೀಕರಿಸ್ತೀವಿ, ಮೆರೆಸ್ತೀವಿ ಅನ್ನೋದಾದರೆ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡಲ್ಲ. ಈ ಗುಂಡಾಗಿರಿ, ಈ ಪುಂಡಾಟಿಕೆ, ಇದಕ್ಕೊಂದು ಅಂತ್ಯ ಕಾಣಿಸುವಂಥ ಕೆಲಸವನ್ನು ನಮ್ಮ ಪೊಲೀಸ್ ವ್ಯವಸ್ಥೆ ಮಾಡಬೇಕಾಗಿದೆ. ನಾನು ಪೊಲೀಸ್ ಕಮಿಷನರ್ ಅವ್ರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ. ಯಾರ ಕಂಡಕ್ಟರ್ ಮೇಲೆ ಏನು ಲೈಂಗಿಕ ದೌರ್ಜನ್ಯದ ಕೇಸ್ ಹಾಕಿದ್ದೀರಲ್ಲ, ಅದನ್ನು ವಾಪಸ್ ತಗೋಬೇಕು. ಆ CPI ಯಾರು ಆ ಕೇಸ್ ಹಾಕಿರು ಅವ್ರನ್ನ ಅಮಾನತ್ನಲ್ಲಿ ಇಡಬೇಕು, ಅವರು ಸಸ್ಪೆಂಡ್ ಮಾಡಬೇಕು. ಅದು ಮಾಡದೇ ಹೋದರೆ ನಾವು ಸುಮ್ಮನೆ ಇರೋದಿಲ್ಲ. ಹಾಗೆ ಬೆಳಗಾವಿ ರಾಜಕಾರಣಿಗಳು ನೀವು ನಿಲ್ಲಿಸಬೇಡಿ. ನಿಮ್ಮ ವೋಟ್ ಬ್ಯಾಂಕಿನ ರಾಜಕಾರಣಕ್ಕೋಸ್ಕರ ಕನ್ನಡಿಗರನ್ನು ಬಲಿ ಕೊಡಬೇಡಿ. ಕನ್ನಡಿಗರ ವಿಚಾರದಲ್ಲಿ ನೀವು ಮರಾಠಿ ಪ್ರೇಮವನ್ನು ವ್ಯಕ್ತಪಡಿಸಬೇಡಿ. ನೀವು ಹೀಗೆ ಮುಂದುವರೆದ್ರೆ ನಾಳೆ ಬೆಂಗಳೂರಿಗೆ ವಿಧಾನಸೌಧಕ್ಕೆ ಬರಬೇಕು ಅನ್ನೋದಾದರೆ ಭಾರಿ ಕಷ್ಟ ಆಗುತ್ತೆ ಎನ್ನುವ ಎಚ್ಚರಿಕೆಯ ಮಾತನ್ನು ನಿಮಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ಜಿಲ್ಲಾಧಿಕಾರಿಗಳು ನೀವು ಕನ್ನಡದಲ್ಲೇ ವ್ಯವಹಾರ ಮಾಡಬೇಕು, ಕನ್ನಡದಲ್ಲೇ ವ್ಯವಹಾರ ಮಾಡಬೇಕು ಜಿಲ್ಲಾಧಿಕಾರಿಗಳು. ಅದು ಬಿಟ್ಟು ನಾನು ಮರಾಠಿಲಿ ಪೇಪರ್ಗಳು, ಕಾಗದ ಪತ್ರಗಳು ಕೊಡ್ತೀನಿ, ಮರಾಠಿ ಅವ್ರನ್ನ ಮರಾಠಿಯಲ್ಲೇ ವ್ಯವಹಾರ ಮಾಡ್ತೀನಿ ಅಂದರೆ ಜಿಲ್ಲಾಧಿಕಾರಿಗಳು ಒಂದು ನಿಮಿಷ ಬೆಳಗಾವಿಲಿ ಕೆಲಸ ಮಾಡೋಂಗಿಲ್ಲ, ವಾಪಸ್ ನಿಮ್ಮ ಸ್ಟೇಟ್ ಯಾವುದು ಹೋಗ್ಬಿಡಿ. ಕರ್ನಾಟಕದ ರಾಜ್ಯದಲ್ಲಿ ಕನ್ನಡ ಭಾಷೆಯಲ್ಲೇ ಆಡಳಿತ ನಡಿಬೇಕು, ಕನ್ನಡದಲ್ಲೇ ಲೆಕ್ಕಪತ್ರ ಏನೇ ವ್ಯವಹಾರಗಳಿದ್ರು ಆಗಬೇಕು ಹೊರತು ಇಲ್ಲಿ ಮರಾಠಿ ಇನ್ನೊಂದು ಭಾಷೆ ಅದು ಆಡಳಿತ ಭಾಷೆ ಮಾಡಬಾರ್ದು ಅನ್ನುವ ಎಚ್ಚರಿಕೆಯನ್ನು ಜಿಲ್ಲಾಧಿಕಾರಿಗಳಿಗೂ ಹೇಳ್ತಾ, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಭಾಷೆ, ಕನ್ನಡಿಗರೇ ಸಾರ್ವಭೌಮರು. ಯಾರಾದರೂ ಇಲ್ಲಿ ಮರಾಠಿಗರು ಬಂದಿದ್ದೀರಿ ಅಂದರೆ ನೀವು ಕರ್ನಾಟಕಕ್ಕೂ ಮಾಲೀಕರಲ್ಲ, ನೀವು ನಮ್ಮ ಅತಿಥಿಗಳಷ್ಟೇ. ಅದು ಬಿಟ್ಟು ಮಾಲೀಕರು ಅಂತ ಅನ್ಕೋಬೇಡಿ. ಇವತ್ತು ಮಹಾರಾಷ್ಟ್ರದಲ್ಲಿ ಕನ್ನಡಿಗರು ಬದುಕ್ತಾ ಇದ್ದಾರೆ, ನಿಮ್ಮಂಗೆ ಪುಂಡಾಟಿಕೆ ಮಾಡ್ತಾರೇನೋ? ಅಲ್ಲಿ ಮುಂಬೈಯಲ್ಲಿ ಕನ್ನಡಿಗರಿಲ್ವಾ? ಸೊಲ್ಲಾಪುರದಲ್ಲಿ ಕನ್ನಡಿಗರಿಲ್ವಾ? ಜತ್ತಲ್ಲಿ ಕನ್ನಡಿಗರಿಲ್ವಾ? ಸಾಂಗ್ಲಿಲಿ ಕನ್ನಡಿಗರಿಲ್ವಾ? ಅವರೆಲ್ಲ ಮಹಾರಾಷ್ಟ್ರ ಭಾಷೆ ಸಂಸ್ಕೃತಿಗೆ ಹೊಂದ್ಕೊಂಡು ಬದುಕುವಾಗ ನಿಮಗೆ ರೋಗ ಬಂದಿದೆ ಬೆಳಗಾವಿಲಿ ಕನ್ನಡ ಕಲಿತು ಕನ್ನಡಿಗರಾಗಿ ಬದುಕೋಕೆ? ಯಾಕಿಲ್ಲಿ ಮರಾಠಿ ಮರಾಠಿ, ಮಹಾರಾಷ್ಟ್ರ ಮಹಾರಾಷ್ಟ್ರ? ನಮ್ಮ ರಾಜ್ಯದಲ್ಲಿ ಊಟ ಮಾಡ್ತೀರಿ, ನಮ್ಮ ರಾಜ್ಯದಲ್ಲಿ ಆಸ್ತಿ ಮಾಡ್ತೀರಿ, ನಮ್ಮ ರಾಜ್ಯ ನಿಮಗೆ ಬದುಕು ಕೊಟ್ಟಿದೆ. ಅದು ಬಿಟ್ಟು ಇಲ್ಲಿತ್ಕೊಂಡು ಮಹಾರಾಷ್ಟ್ರಕ್ಕೆ ಜೈ ಅಂತೀರಲ್ಲ, ಎಂಥ ಮುಟ್ಟಾಳ್ರಿದ್ದೀರಿ ನೀವು? ಕರ್ನಾಟಕದ ಋಣ ತೀರಿಸ್ರಿ, ಕನ್ನಡಿಗರಾಗಿ ಬದುಕ್ರಿ, ಕನ್ನಡ ಕಲೀರಿ. ಬೇಂದ್ರೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಕನ್ನಡಕ್ಕೆ ಜ್ಞಾನಪೀಠ ತಂದು ಕೊಟ್ಟವರು. ಅವರ ಮಾತೃಭಾಷೆ ಮರಾಠಿ. ಅವರು ಕನ್ನಡ ಪ್ರೀತಿ ಮಾಡಿದ್ರು, ಕನ್ನಡ ಪೂಜೆ ಮಾಡಿದ್ರು. ಕನ್ನಡಿಗರ ಮನೆಯಲ್ಲಿ ಇವತ್ತು ಬೇಂದ್ರೆ ಅವ್ರನ್ನ ಪೂಜೆ ಮಾಡ್ತೀವಿ. ಅದು ಅಭಿಮಾನ, ಅದು ಅಭಿಮಾನ. ನಿಮ್ಮ ಗುಂಡಾಗಿರಿ ಅಲ್ಲ ಅಭಿಮಾನ. ನಿಮ್ಮ ಗುಂಡಾಗಿರಿ ನೋಡಿದಾಗ ನನಗನ್ಸುತ್ತೆ, ನಿಮ್ಮ ಗೂಂಡಾ ಶಿವಸೇನೆಯ ಗುಂಡವರ್ತನೆಯನ್ನು ನೋಡಿದ್ರೆ ಅನಿಸುತ್ತೆ, ಆ ಪಾಕಿಸ್ತಾನದ ಭಯೋತ್ಪಾದಕರಿಗೂ ನಿಮಗೂ ವ್ಯತ್ಯಾಸ ಇಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಇಂಥ ಗೂಂಡಾಗಳನ್ನ ದೇಶದಿಂದ ಹೊರ ಹಾಕಬೇಕು, ಗಡೀಪಾರು ಮಾಡಬೇಕು ಅಂತೇಳಿ ಭಾರತ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ಕರ್ನಾಟಕ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ.
ವರದಿ Nizam Patel, F9 News, Belagavi.